ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. Welcome to the channel.
Channel ಹೆಸರು
Chaithra Gowda vlogs, Kannada vlogs.
ಹ್ಞೂ
Chaithra Gowda Kannada ವ್ಲಾಗ್ಸ್ಗೆ ನಿಮ್ಮೆಲ್ರಿಗೂ ಮನಸ್ಪೂರ್ವಕವಾಗಿ ಸುಸ್ವಾಗತಗಳು. ಸೊ ಇವತ್ತು ಚೈತ್ರ ನಮ್ಮನೆಗೆ ಬಂದಿಯಾಳೆ. ಇಂಟ್ರೋ ನಾನೇ ಕೊಡೋಣ ಅಂತ ನಾನೇ ಕೇಳಿ ಆನ್ ಡಿಮ್ಯಾಂಡ್ ತಗೊಂಡಿರೋದು, ಅವಳಂತೂ ಕೊಡಲಿಲ್ಲ. ಸೊ ಇವಾಗ ಎಲ್ಲರೂ ಹೊರಗಡೆ ಹೊರಟಿದ್ದೀವಿ. ಎಲ್ಲಿ ಹೋಗ್ತಿದ್ದೀವಿ ಅಂತ ಇನ್ನೂ ಕ್ಲಾರಿಟಿ ಇಲ್ಲ. ಮಿಸ್ಟರ್ ವಿಜಯ್ ಮುನಿರಾಜ್ ರಾಮನಗರ ಅವರು ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಿಗೋ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಕರ್ಕೊಂಡು ಹೋಗ್ತಾರದು.
ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ, ಅವ್ರು ಡ್ರೈವ್ ಮಾಡ್ತಾ ಇದ್ದಾರೆ.
ಜೂನಿಯರ್ ವಿಜಯ್ ಮುನಿರಾಜ್ ರಾಮನಗರ ಅವರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ ಅನ್ನೋದನ್ನೆಲ್ಲ ಈ ವ್ಲಾಗ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಎಸ್, ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಹಾಯ್ ಗೈಸ್, ನಾವು ಹೊರಟಿದ್ದು ಫೋರಮ್ ಮಾಲ್. ಇದು ಬಂದು ಕೋಣನಕುಂಟೆ ಕನಕಪುರ ರೋಡ್ ಸೈಡ್ ಬರುತ್ತೆ. ಸೊ ಎಲ್ಲಿಗೋ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಪ್ಲ್ಯಾನ್ ಚೇಂಜ್ ಆಗಿ ನಾವು ಹೋಗಿದ್ದು ಫೋರಮ್ ಮಾಲ್. ತುಂಬ ಬಿಸಿಲು ಅಂತ ಸೊ ಸುಮ್ಮನೆ ಹೋಗಿದ್ದು. ನಾವೇನು ಶಾಪಿಂಗ್ ಮಾಡೋ ಪ್ಲ್ಯಾನ್ ಇರಲಿಲ್ಲ. ಆದರೂ ಭಾವ ಏನೋ ಸ್ವಲ್ಪ ಮೊಬೈಲ್ ನೋಡಬೇಕು ಅಂದ್ಬಿಟ್ಟು ಒನ್ ಪ್ಲಸ್ಗೆ ಹೋದರು. ಮೊಬೈಲೆಲ್ಲ ನೋಡಿಕೊಂಡು ಸ್ವಲ್ಪ ಡಿಸ್ಕೌಂಟ್ ಒನ್ ಪ್ಲಸ್ ಸ್ಟೋರಲ್ಲಿ ಔಟ್ಸೈಡಲ್ಲಿ ಸ್ವಲ್ಪ ಡಿಸ್ಕೌಂಟ್ ಇದೆ ಅಂದ್ಬಿಟ್ಟು ನಾವು ಅಲ್ಲಿ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದರು. ಸೊ ಮಕ್ಕಳೆಲ್ಲ ಖುಷಿಪಟ್ಟರು. ಆ್ಯಕ್ಚುಲಿ ಅಲ್ಲಿ ಮೇಯ್ನ್ ನಾವು ಆಡಿದ್ದು ಗೇಮ್ಸ್, ಮಕ್ಕಳೆಲ್ಲ ಇದ್ರಲ್ವ, ಸೊ ಅದಕ್ಕಾಗಿ ಗೇಮ್ಸ್ ಆಡಿದ್ರೆ ಅವ್ರಿಗೂ ಖುಷಿ ಆಗುತ್ತೆ, ಟೈಮ್ ಪಾಸ್ ಆಗುತ್ತೆ ಅಂದ್ಬಿಟ್ಟು ಗೇಮ್ಸ್ ಆಡಿದ್ರು. ಹಾಗೆ ಒಂದು ಕ್ಲಿಪ್ ಹಾಕಿದ್ದೀನಿ. ನಾವೇನು ಪರ್ಚೇಸ್ ಮಾಡಲಿಲ್ಲ, ಸುಮ್ಮನೆ ಒಂದು ವೀವ್ ಹಾಕಿದ್ದೀನಿ ಅಷ್ಟೇನೆ. ನಾನು ಅಕ್ಕ ಮನೆಗೆ ಹೋದಾಗ ಯೂಶ್ವಲಿ ಫೋರಮ್ ಮಾಲ್ಗೆ ಹೋಗ್ತಾ ಇರ್ತೀನಿ. ಅವ್ರ ಮನೆಗೆ ನಿಯರ್ ಬೈ ಮೆಟ್ರೋನೂ ಕನ್ವೀನಿಯೆಂಟ್ ಇದೆ. ಸೊ ಹಾಗಾಗಿ ಹೋಗ್ತಾ ಇರ್ತೀವಿ. ನಾನು ಫಸ್ಟ್ ಟೈಮ್ ಏನು ಹೋಗ್ತಾ ಇಲ್ಲ ಅಲ್ಲಿಗೆ. ಏನಾದರೂ ಅವ್ರ ಮನೆಗೆ ಏನಾದರೂ ಶಾಪಿಂಗ್ ಮಾಡುವಾಗೆಲ್ಲ ಕರ್ಕೊಂಡು ಹೋಗ್ತಾಳೆ ನಾನು ಅವ್ರ ಮನೆಗೆ ಹೋದಾಗ. ಸೊ ಅಲ್ಲಿ ಯೋಹನ್ ಸ್ವಲ್ಪ ಅದು ಇದು ಕೊಡ್ಸಮ್ಮ ಅಂತ ಹಠ ಮಾಡ್ತಾಯಿದ್ದ. ಡೋನಟ್ಟು ಮತ್ತು ಕ್ಯಾಂಡೀಸ್ ಎಲ್ಲ ಇತ್ತು. ಆ್ಯಸ್ ಯೂಶ್ವಲ್ ಮಕ್ಕಳು ಅದೆಲ್ಲ ನೋಡಿದಾಗ ಕೇಳೇ ಕೇಳ್ತಾರಲ್ವ. ಇದೇನೋ ಒಂದು ಡೆಕೋರೇಟ್ ಮಾಡಿದರು. ನನಗೆ ಇದು ಕಲರ್ ಕಾಂಬಿನೇಷನ್ಸ್ ತುಂಬ ಇಷ್ಟ ಆಯಿತು. ಎಷ್ಟು ಪೇಸ್ಟಲ್ ಕಲರ್ಸ್ ಹಾಕಿ ಮಾಡಿದ್ದಾರೆ, ಅದು ಕಾಂಬಿನೇಷನ್ ನಂಗೆ ತುಂಬ ಇಷ್ಟ ಆಯಿತು. ಹಾಗೆ ಅದೊಂದು ಕ್ಲಿಪ್ ಹಾಕಿದ್ದೀನಿ. ಮತ್ತು ವೈನಿಧಿ ಹೇಗ ಈಗ ಏನಂದರೆ ಎಸ್ಕಲೇಟರ್ ಮೇಲೆ ನಾನೇ ಹೋಗ್ತೀನಿ ಅಂತಾಳೆ ಅವಳು, ಕೈಯೇ ಇಟ್ಕೊಳಲ್ಲ, ಹಂಗೆ ಒಬ್ಬಳೇ ಹೋಗ್ತೀನಿ ಅಂತಾಳೆ. ಅಷ್ಟು ಹಠ ಮಾಡಿಬಿಟ್ಲು. ಒಂದು ಸೈಡ್ ಅಂತೂ ಹೋಗೋಣ ನಡಿ ಹೋಗೋಣ ನಡಿ ಅಂತ. ಅವಳು ಯಾರ ಹತ್ರನೂ ಹೋಗ್ತಾ ಇರಲಿಲ್ಲ ಅಳವಳು. ಅಕ್ಕ ಹತ್ರನೂ ಅಷ್ಟೇ, ಭಾವ ಹತ್ರನೂ ಅಷ್ಟೇ. ಸೊ ಇಡೀ ದಿನ ನಾನೇ ಮೇಂಟೈನ್ ಮಾಡಬೇಕಿತ್ತು ಅವಳನ್ನ. ಹೋದ್ರೂ ಅಷ್ಟೇ ಒಂದು ಫೈವ್ ಮಿನಿಟ್ಸ್ ಆ ಕಡೆ ಈ ಕಡೆ ಇದು ಮಾಡಿದ್ರೆ ಮುಗೀತು, ಮತ್ತೆ ಸ್ಟಾರ್ಟು ನನ್ನ ನೋಡಿ ಅಮ್ಮ ಇಲ್ಲ ಅಂತ. ಸೊ ಹೀಗೆಲ್ಲ ಮಾಡೋಳು. ಹಂಗಾಗಿ ನಂಗೆ ಇವತ್ತಿಗೂ ಅಷ್ಟೇ ಫುಲ್ ಬಾಡಿ ಪೇಯ್ನ್ ಇದೆ. ಈ ಫೋರಮ್ ಮಾಲ್ ಆದಮೇಲೆ ನೆಕ್ಸ್ಟ್ ನಾವು ಇನ್ನೊಂದು ಕಡೆ ವಿಸಿಟ್ ಮಾಡಿದ್ವಿ. ಆ ಪ್ಲೇಸ್ ಅಂತೂ ಸಿಕ್ಕಾಬಟ್ಟೆ ಬಿಸಿಲು. ಅದು ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ ಯಾವ ಪ್ಲೇಸು, ಏನು, ಹೇಗಾಯಿತು ಅದೆಲ್ಲ. ಟ್ರಿಪ್ ಒನ್ ಡೇ ಪಿಕ್ನಿಕ್ ಅಂದ್ಕೊಳ್ಳಿ.
ಸೊ ಅದೆಲ್ಲ ಹೇಗಾಯಿತು ಅಂತ ನಾನು ಮುಂದಿನ ವೀಡಿಯೋಗಳಲ್ಲಿ ಹೇಳ್ತೀನಿ. ಅಲ್ಲಿಂದ ನಾವು ಹ್ಯಾಮ್ಲೆಸ್ಗೆ ಹೋದ್ವಿ. ಸುಮ್ಮನೆ ನೋಡೋಣ ಮಕ್ಳಿಗೆ, ಅಲ್ಲೇನು ನನಗೆ ಪರ್ಚೇಸ್ ಮಾಡೋಕ್ಕೆ ಫಸ್ಟ್ ಆಫ್ ಆಲ್ ಇಷ್ಟನೇ ಆಗಲ್ಲ. ಟಾಯ್ಸ್ಗೆಲ್ಲ ನನಗೆ ತುಂಬ ದುಡ್ಡನ್ನ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ ನಾನು. ಏನಾದರೂ ಒಂದು ಪ್ರಾಡಕ್ಟ್ ತೊಗೋತೀವಿ ಅಂದರೆ ಅದಕ್ಕೆ ವರ್ತ್ ಇರಬೇಕು. ಸುಮ್ಮನೆ ಟಾಯ್ಸ್ ಎಲ್ಲ ಅವ್ರು ಎಷ್ಟು ದಿನ ಆಟ ಆಡ್ತಾರೆ, ಏನೂ ಅವಶ್ಯಕತೆ ಇಲ್ಲ. ಅಕ್ಕ ಹಾಗೂ ಅವಳು ಏನಾದರೂ ಇಷ್ಟಪಟ್ಟರೆ ತಗೋ ಅಂದ್ಲು, ನನಗೆ ಬೇಡ ಅನ್ನಿಸ್ತು. ಸಾವಿರಾರು ರೂಪಾಯಿ ಕೊಟ್ಟು ತೊಗೊಂಡು ಅದನ್ನು ಒಂದು ತಿಂಗಳೂ ತಿಂಗಳೂ ಆಟ ಆಡಲ್ಲ, ಹಾಳು ಮಾಡಿಬಿಡ್ತಾರೆ ಅವರು. ಸೊ ಹಾಗಾಗಿ ಅವಶ್ಯಕತೆ ಇಲ್ಲ, ಇರೋ ಟಾಯ್ಸಲ್ಲೇ ಆಟ ಆಡಲಿ ಅಂದ್ಬಿಟ್ಟು ನಾನು ಏನೂ ಬೇಡ ಅಂತ ಅಂದೆ. ಹಾಗೆ ಮಕ್ಕಳೆಲ್ಲ ಅಲ್ಲಿ ಇಟ್ಟಿದ್ದ ಡೆಮೋ ಟಾಯ್ಸ್ ಎಲ್ಲ ನೋಡ್ಕೊಂಡು ಆಟ ಆಡಿದ್ರು. ಸುಮ್ಮನೆ ಅವ್ರಿಗೊಂದು ಚೇಂಜಸ್ ಸಿಗಲಿ ಅಂತ ಒಳಗೆ ಕರ್ಕೊಂಡು ಹೋಗಿದ್ದಷ್ಟೇನೆ. ವೈನಿಧಿ ಜೊತೆ ಅವ್ರು ಯಾರೋ ಬ್ಯಾಟ್ ಇಟ್ಕೊಂಡು ಆಟ ಆಡ್ತಾಯಿದ್ರು, ಅವಳು ಬ್ಯಾಟ್ ಇಟ್ಕೊಂಡಿದ್ಲು, ಹಾಗಾಗಿ ಅವರು ಆಟ ಆಡಿಸ್ತಾಯಿದ್ರು. ನೆಕ್ಸ್ಟ್ ಗೇಮ್ ಸೆಕ್ಷನ್ಗೆ ಕರ್ಕೊಂಡು ಹೋದ್ವಿ. ಇಲ್ಲಂತೂ ಯಾರೂ ನಮ್ಮ ಕೈಗೆ ಸಿಕ್ಕಲಿಲ್ಲ. ವೈನಿಧಿ ತುಂಬ ಅಂದರೆ ತುಂಬ ಹೆದರ್ಕೊಂಡ್ಲು. ಅವಳು ಆಟ ಆಡಿದ್ದಾಳೆ, ಬಟ್ ಇಲ್ಲೇನಕ್ಕೆ ಆಟ ಆಡಿಲ್ಲ ಅಂತ ಗೊತ್ತಿಲ್ಲ ನನಗೆ. ನಮ್ಮ ಭಾವ ತುಂಬ ಗೇಮ್ಸಲ್ಲಿ ಅವಳನ್ನ ಕೂರಿಸ್ಬೇಕು, ಅವಳು ಹೆದರಿಕೆ ಆಗದೆ ಇರೋ ಥರ ಗೇಮ್ಸಲ್ಲಿ ಅಂತ ಅವಳನ್ನ ಕೂರ್ಸೋದಕ್ಕೆ ಟ್ರೈ ಮಾಡಿದ್ರು. ಒಂದು ಫೋರ್ ಗೇಮ್ಸ್ಗೆ ಅವಳನ್ನ ಕೂರ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಇದೆಲ್ಲ ಅವಳಿಗೆ ಆಡೋಕ್ಕೆ ಬರೋದಿಲ್ಲ ಅಲ್ಲ, ಸೊ ಹಾಗಾಗಿ ಅವಳು ಯಾವ ಥರ ಗೇಮ್ ಆಡ್ತಾಳೆ ಅದನ್ನು ನೋಡಿ ಆಡ್ಸೋಣ ಅನ್ನೋ ಇಂಟೆನ್ಷನಲ್ಲಿ ಕೂರಿಸಿದ್ವಿ. ಅಲ್ಲೂ ಹತ್ಬಿಟ್ಲು ಅವಳು, ಯಾವುದ್ರಲ್ಲೂ ಆಡಲಿಲ್ಲ. ಆಮೇಲೆ ವೈ ಯೋಹನ್ನು ವಿಸ್ಮಯನೇ ಆಟ ಆಡ್ಕೊಂಡ್ರು. ಸೊ ಈ ಗೇಮಲ್ಲಿ ಅವಳು ಸ್ವಲ್ಪ ಇಂಟ್ರೆಸ್ಟ್ ತೋರಿಸಿದ್ಲು, ಬಟ್ ಅವಳಿಗೆ ಇದನ್ನು ಆಡೋಕ್ಕೆ ಬರೋದಿಲ್ಲ. ಲಾಸ್ಟಲ್ಲಿ ಗೇಮ್ ಎಲ್ಲ ಓವರ್ ಆದಮೇಲೆ ಸುಮ್ಮನೆ ಅದನ್ನು ಇಟ್ಕೊಂಡು ಶೇಕ್ ಮಾಡಿದ್ಲು ಅಷ್ಟೇನೆ. ಅವಳು ಇದರಲ್ಲೂ ಆಟ ಆಡಲಿಲ್ಲ. ಸ್ವಲ್ಪ ಕಾರೆಲ್ಲ ಇರುತ್ತಲ್ವ, ಆ ಥರದ್ರಲ್ಲಿ ಕೂರ್ಸೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ, ಅದರಲ್ಲೂ ಕೂರಿಸಿದ್ವಿ. ಕುತ್ಕೊಂಡ್ಲು, ಅದು ಸ್ಟಾರ್ಟಾಗಿ ಒಂಥರ ಶೇಕ್ ಆಗುವಾಗ ಹತ್ಬಿಟ್ಲು. ಅವಳು ಮುಂಚೆ ಎಲ್ಲ ಆಟ ಆಡಿದ್ದಾಳೆ. ಇಲ್ಲಿ ನೋಡಿ ಇದನ್ನು ಇಟ್ಕೊಂಡು ಹಿಂಗೆ ಟರ್ನ್ ಮಾಡ್ತಿದ್ದಾಳೆ, ಬಟ್ ಅವಳಿಗೆ ಇದು ಗೇಮ್ ಆಡೋಕ್ಕೆ ಬರೋಲ್ಲ. ಆಡ್ತಿದ್ದಾಳಲ್ಲ ಅಂತ ಭಾವ ಸ್ವೈಪ್ ಮಾಡಿ ಇದನ್ನೂ ಆಡ್ಸೋಕ್ಕೆ ಟ್ರೈ ಮಾಡಿದ್ರು. ಅವರು ಅವಳ ಜೊತೆ ಕುತ್ಕೊಂಡು ಆಡಿದ್ರು, ಬಟ್ ಅವಳು ಅದನ್ನೂ ಆಡಲಿಲ್ಲ, ಹತ್ಬಿಟ್ಲು. ಸೊ ಸುಮಾರು ಕಡೆ ಹೀಗೆ ಎಲ್ಲ ಸ್ವೈಪ್ ಮಾಡಿಸಿ ಅವಳು ಆಡಲೇ ಇಲ್ಲ. ಆಮೇಲೆ ಯೋಹನ್ ಇದರಲ್ಲೂ ಅಷ್ಟೇ, ಅವಳನ್ನ ಕೂರ್ಸೋಣ, ಇದರಲ್ಲಿ ಅವಳು ಕುತ್ಕೋಬೋದು ಅಂತ ಇದರಲ್ಲೂ ಕೂರಿಸಿದ್ವಿ, ಅವಳು ಆಡಲಿಲ್ಲ. ನೆಕ್ಸ್ಟ್ ವಿಸ್ಮಯನ್ನು ಯೋಹನ್ನು ಕೂರಿಸಿದ್ವಿ, ಇದನ್ನು ಅಲ್ಲೇ ಡ್ರಾಪ್ ಮಾಡಿಬಿಟ್ಲು. ನೋಡಿ ಇಲ್ಲಿ ಕೂರಿಸ್ಕೊಂಡು ಆಟ ಆಡಿಸ್ತಾ ಇದ್ದಾರೆ. ಅವಳಿಗೆ ಆ ಕಡೆ ಗಮನನೇ ಇಲ್ಲ, ಅಳ್ತಾ ಇದ್ದಾಳೆ ನಂಗೆ ಬೇಡ ಬೇಡ ಅಂತ. ಆ ಥರ ಮಾಡಿಬಿಟ್ಲು ಅವತ್ತು. ಆಡ್ಸೋಣ ಅಂತಲೇ ಪ್ಲ್ಯಾನ್ ಇದ್ದಿದ್ದು, ಬಟ್ ಅವಳು ಆಡಲಿಲ್ಲ. ಇದು ತುಂಬ ಇಷ್ಟಪಟ್ಲು ಅವಳು. ಅವ್ರ ಅಕ್ಕ ಅಣ್ಣ ಹೋದರು, ಬಟ್ ವೈನಿಧಿ ಏಜ್ ಅವ್ರನ್ನ ಇಲ್ಲಿ ಕೂರ್ಸಲ್ಲ ಅಂದರು. ತುಂಬ ಅಂದರೆ ತುಂಬ ರಿಕ್ವೆಸ್ಟ್ ಮಾಡಿದ್ರು ಅಕ್ಕನೂ ಭಾವನೂ. ವೈನಿಧಿ ಹಠ ಮಾಡ್ತಾಯಿದ್ಲು, ಈ ವಿಡಿಯೋನಲ್ಲಿ ತೋರಿಸ್ತೀನಿ ನೋಡಿ ನಾನು ಹೋಗ್ತೀನಿ ಅಂತ. ಬಟ್ ಅವ್ರು ಅಲೋ ಮಾಡಲಿಲ್ಲ. ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ನಾವು ಬಿಡೋದಿಲ್ಲ ಅಂತ ಅಂದರು. ಅವ್ರ ಅಣ್ಣನ ಜೊತೆ ಕುತ್ಕೋತಾಳೆ ಅಂದ್ರೂ ಬಿಡಲ್ಲ ಅಂತ ಅಂದರು. ಆಮೇಲೆ ಇನ್ನೇನು ನಾವು ಫೋರ್ಸ್ ಮಾಡೋಕ್ಕಾಗೋದಿಲ್ಲ, ಅವ್ರದ್ದೇ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಪಾಲಿಸೀಸ್ ಎಲ್ಲ ಇರುತ್ತೆ, ನಾವು ಬ್ರೇಕ್ ಮಾಡೋಕ್ಕಾಗಲ್ಲ. ಓಕೆ let it be ಅಂತ ನಾವು ಅದನ್ನು ಬಿಟ್ವಿ. ಇದ್ರಲ್ಲಿ.
ನೆಕ್ಸ್ಟ್ ಈ ಗೇಮ್ಗೆ ದೊಡ್ಡವರು ಚಿಕ್ಕವರು ಎಲ್ಲರಿಗೂ ಅಲೋ ಇತ್ತು. ನಾನು ಹೋಗೋಕ್ಕಾಗಲಿಲ್ಲ, ವೈನಿಧಿ ನನ್ನ ಕೈಯೇ ಬಿಡಲಿಲ್ಲ. ಸೊ ಹಾಗಾಗಿ ನಾನು ಹೋಗಲಿಲ್ಲ. ನೋಡಿ ಅವಳು ಹೇಗೆ ನೋಡ್ತಾ ಇದ್ದಾಳೆ ಅಂತ. ಇದರಲ್ಲಂತೂ ಒಬ್ಬೊಬ್ಬರು ಒಂದೊಂದು ಥರ ವಿಚಿತ್ರವಾಗಿ ಕಿರ್ಚಿದ್ದಾರೆ. ಅದರಲ್ಲೆಲ್ಲ ವಿಸ್ಮಯನೇ ಸೈಲೆಂಟಾಗಿ ಕೂರ್ತಿದ್ದು. ನಾನು ನೆಕ್ಸ್ಟ್ ವಾಯ್ಸ್ ಓವರ್ ಕೊಡೋದಿಲ್ಲ, ನಿಮಗೆ ಎಫೆಕ್ಟ್ ಕೇಳಿಸ್ಲಿ ಅಂತಲೇ ನಾನು ವಾಯ್ಸ್ ಓವರ್ ಕೊಡ್ತಾ ಇಲ್ಲ. ನೋಡಿ ಹೇಗೆ ಎಂಜಾಯ್ ಮಾಡ್ತಾರೆ ಅಂತ.
ಕಣ್ ತೆಗಿಯೋ, ಕಣ್ ತೆಗಿ.
ಅಮ್ಮ ಅಲ್ಲ, ಮಕ್ಳು ಸುಮ್ಮನೆ ಕೂತಾರ, ಅವಳೆ ನೋಡಿ.
ಇಲ್ಲಿಂದ ಬರಪ್ಪ, ಇಲ್ಲಿಂದ ತೆಗಿಲ್ಲ, ಇಲ್ಲಿ ತೆಗಿಯ ಸರ್. ಏನಾಗಲ್ಲ, ಏನಾಗಲ್ಲ, ಮಾಡಿ ಸರ್, ಏನಾಗಲ್ಲ, ಏನಾಗಲ್ಲ. ಹೈಟ್ ಕೊಡಿ, ಪರವಾಗಿಲ್ಲ. ಆಟೋಮೆಟಿಕಾ
ಎಲ್ಲ ಚಿಲ್ಲಿ ದೊಡಮ್ಮ
ಸ್ಲೋ ಮಾಡ್ಬಿಡ್ತೀರಾ?
ಏನಕ್ಕಂತ ಪಾಪ ಆಡಂಗಿಲ್ಲ.
ಇಲ್ಲ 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 ಇಲ್ಲ
ಅಯ್ಯೋ ವಿಸ್ಮಯನೇ ಸುಮ್ಮನೆ ಕೂತವಳೆ ಇವಳೆ.
ಇಲ್ಲ ಇಲ್ಲ, ಸುಮ್ನಿರಿ, ಇಲ್ಲ ಸುಮ್ನಿರಿ ಸರ್, ಸುಮ್ನಿರಿ, ಇಲ್ಲ ಸುಮ್ನಿರಿ, ಇಲ್ಲ ಸುಮ್ನಿರಿ, ಇಲ್ಲ ಸುಮ್ನಿರಿ, ಇಲ್ಲ ಸುಮ್ನಿರಿ, ಹೆದರ್ಕೋಬೇಡಿ, ಅವ್ರಿಗೇನು ಆಗಲ್ಲ. ಏನ್ ಅಲ್ಲೋಡಿರಲ್ಲ
ಸ್ಪೀಡು
ಅದು, ಹೆದರ್ಕೋಬೇಡಿ, ಸುಮ್ನಿರಿ. ಅದ್ ನಾನು ನಾನು ತಗೋತೇನೆ ರೆಸ್ಪಾನ್ಸಿಬಿಲಿಟಿ. ಯೋಹಾನ್, ಶಡಪ್ ಶಡಪ್.
ಅವನಿಗೆ ಹಿಂಸೆ ಆಯ್ತೈತೇನೋ ಬಾವ.
ಆಗೋಯ್ತು, ಮುಗ್ದೋಯ್ತಿನ್ನ. ಹಾಯ್ ಹಾಯ್ ವಿಸ್ಮಯ, ಹಾಯ್ ವಿಸ್ಮಯ,
ಅಯ್ಯೋ ಅದ್ ಸುಮ್ನೆ ಕೂತೈತೆ ವಿಸ್ಮಯ, ಇವ್ರುಗಳ್ದೇ ಜಾಸ್ತಿ.
ಹಾಯ್ ವಿಸ್ ಹಾಯ್ ವಿಸ್ಮಯ,
ಆ ವಿಸ್ಮಯನೇ ಸುಮ್ನೆ ಕೂತಿಲ್ವಯ್ಯೋ?
ಹಾಯ್ ವಿಸ್ಮಯ. ಅವ್ನ್ ಬೇಕು ಅಂತಾನೆ, ಅವನು ಅವ್ನ್ ಬೇಕು ಅಂತಾನೆ.
ಏ ನಿಮ್ ದೊಡಮ್ಮ ಅವಳು ಏನೋ ನೋಡ್ರ, ವೈನಿಧಿ ದೊಡಮ್ಮ ನೋಡು ಏನಾಗವಳ.
ಆ ಕಡೆ ಆ ಕಡೆ ಸೈಡ್ ಸೈಡ್ ಯಾರ ಯಾರ ಜೊತೆ ಮಾತಾಡ್ತಾ ಆ ಕಡೆ ಸೈಡ್ ತಿರ್ಕೊಂಡು.
ನೋಡಿದ್ರಲ್ಲ ಹೇಗೆ ಕಿರ್ಚಾಡಿದ್ರು ಅಂದರೆ, ಭಾವ ಇನ್ನೂ ಹೈಟ್ ಮಾಡಿ ಸ್ಪೀಡ್ ಮಾಡಿ ಅಂತ ಇದ್ದಾರೆ. ಬಟ್ ಅವ್ರು ಇಲ್ಲ ಸರ್, ನಮ್ಮ ಕಸ್ಟಮರ್ಸ್ಗೆ ಇಷ್ಟೇ ಸ್ಟ್ಯಾಂಡರ್ಡ್ ಅಂತ ಇರುತ್ತೆ, ಹೈಟು ಸ್ಪೀಡೆಲ್ಲ ಅಷ್ಟೇ ಮಾಡೋದು ಅಂತ ನಾನು ರೆಸ್ಪಾನ್ಸಿಬಿಲಿಟಿ ತಗೋತೀನಿ ಅಂದರು ಅವ್ರು ಮಾಡಲಿಲ್ಲ. ಸೊ ಅದು ಎಂಜಾಯ್ ಮಾಡಿದ್ರು. ವಿಸ್ಮಯ ಒಬ್ಬಳೇ ಸೈಲೆಂಟಾಗಿ ಕೂತಿದ್ದು, ಇವರಿಬ್ಬರು ಒಳ್ಳೆ ಚಿಕ್ಕ ಮಕ್ಳ ಥರ ಆಡ್ತಾಯಿದ್ರು. ಯೋಹನ್ ಸ್ವಲ್ಪ ಡ್ರಾಮಾ ಮಾಡಿದ್ನಂತೆ. ನೆಕ್ಸ್ಟ್ ಭಾವ ನನ್ನ ಇದ್ರಲ್ಲಿ ಕುತ್ಕೊ ಅಂತ ಅಂದರು. ಇದು ಮಿಕ್ಸರ್ ಅಂತ ಏನೋ ಹೇಳ್ಬೋದು ಅನ್ಕೋತೀನಿ ಗೇಮ್ಗೆ. ನಾನು ಸುಮ್ಮನೆ ಮೇಲಿನ ಕೆಳಗೆ ಬಿಡುತ್ತೆ ಕಣಮ್ಮ ಅಂದರು. ಬಟ್ ಅದು ಆಡುವಾಗಲೇ ನನಗೆ ಗೊತ್ತಾಗಿದ್ದು ಫುಲ್ ರೊಟೇಟ್ ಮಾಡಿ ಬಿಸಾಕುತ್ತೆ ಅಂತ. ನಾನು ಕೂರೋ ಚಾನ್ಸೇ ಇಲ್ಲ, ನಂಗೆ ಬೇಡವೇ ಬೇಡ ಅಂದೆ, ನಾನು ಆಡಲಿಲ್ಲ. ನೆಕ್ಸ್ಟ್ ಇವರು ಅಪ್ಪ ಮಗ ಈ ಗೇಮ್ ಆಡಿದ್ರು. ಎಲ್ಲರೂ ಕೂ ನಿಂತ್ಕೊಂಡು ಅವ್ರನ್ನೇ ನೋಡ್ತಾಯಿದ್ರು, ಈ ಗೇಮ್ನೇ ನೋಡ್ತಾಯಿದ್ರು ಮೂಕ ಪ್ರೇಕ್ಷಕರಾಗಿ.
ಸೊ ನಾನು ವೈನಿಧಿನ ಆಟ ಆಡಿಸ್ಕೊಂಡು ಅಲ್ಲೇ ಸುತ್ತಮುತ್ತ ಓಡಾಡ್ತಾ ಇದ್ದೆ. ಅವಳು ನೆಕ್ಸ್ಟ್ ಒಂದು ಕಾರ್ ಗೇಮ್ ಇದೆ, ಈ ಐಸ್ ಕ್ರೀಮ್ದೇನೋ ಗಾಡಿ ಥರ, ಇದ್ರಲ್ಲಿ ಕೂರಿಸಿದ್ರು, ಇದರಲ್ಲೂ ಆಡಲಿಲ್ಲ ವೈನಿಧಿ, ಇಳಿದ್ಬಿಟ್ಲು. ಆಮೇಲೆ ವಿಸ್ಮಯನ್ ಕೂರಿಸಿದ್ವಿ. ನೋಡೋರು ಅಕ್ಕ ತಂಗಿರು ಸೀಟ್ ಬೆಲ್ಟ್ ಹಾಕ್ಕೊಂಡು ಏನೋ ಆಟ ಆಡ್ಕೊತವ್ರೆ. ನೆಕ್ಸ್ಟ್ ಇನ್ನೂ ಒಂದು ಗೇಮ್ ಇತ್ತು, ಆ ಕಡೆ ಕಾಣ್ತಿದೆಯಲ್ಲ ಕಾರು, ಅದರಲ್ಲೂ ಅಷ್ಟೇ ವೈನಿಧಿನ ಕೂರಿಸಿದ್ವಿ, ಅವಳು ಆಡ್ಬೋದು ಅಂತ. ಬಟ್ ಅವಳು ಆಡಲಿಲ್ಲ, ಅದನ್ನು ಅದು ಡ್ರಾಪ್ ಮಾಡಿದ್ಲು. ಆಮೇಲೆ ಅವ್ರ ಅಕ್ಕ ಅಣ್ಣನೇ ಕೂತ್ಕೊಂಡು ಆಟ ಆಡಿದ್ರು. ಅವಳು ಆಡ್ಬೋದಾಗಿರೋ ಆಟಗಳಿಗೆಲ್ಲನೂ ಕೂರಿಸಿದ್ವಿ, ಬಟ್ ಯಾವುದು ಆಡಲಿಲ್ಲ ಅವಳು. ನೆಕ್ಸ್ಟ್ ನಾವು ಊಟ ಕೊಟ್ಟೆ. ಆಲ್ಮೋಸ್ಟ್ ಟೈಮ್ ಬಂದು ತ್ರೀ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಅಲ್ಲೇ ದೊಡ್ಡ ಕಲ್ಸಂದ್ರ ಹತ್ರ ಇದು ಅನ್ಲಿಮಿಟೆಡ್ ನಾನ್ ವೆಜ್ ಹೋಟೆಲ್ ಅಂತೆ. ಅಕ್ಕ ಅವ್ರು ಹೋಗ್ತಾ ಇರ್ತಾರೆ ಯೂಶ್ವಲಿ ಅಂದ್ಬಿಟ್ಟು ಇಲ್ಲಿ ಸೀ ಫುಡ್ ಸ್ಟೈಲೆಲ್ಲ ಸಿಗುತ್ತೆ. ಸೊ ಹಾಗಾಗಿ ಟ್ರೈ ಮಾಡೋಣ ಅಂತ ಹೋದ್ವಿ. ಊಟ ಆರ್ಡರ್ ಮಾಡಿದ್ ನಾನು, ಅಕ್ಕ ಮತ್ತು ಯೋಹನ್, ಎರಡು ಅನ್ಲಿಮಿಟೆಡ್ ಮೀಲ್ಸ್, ಒಂದು ಮಿನಿ ಮೀಲ್ಸು ಯೋಹನ್ಗೆ ತೊಗೊಂಡ್ವಿ. ಬಾವ ನಾರ್ಮಲ್ ಬಿರಿಯಾನಿ ಮತ್ತು ಏನೋ ಒಂದು ಡಿಶ್ ತೊಗೊಂಡ್ರು. ವಿಸ್ಮಯ ಅದನ್ನೇ ಶೇರ್ ಮಾಡಿದ್ಲು, ಅವಳಿಗೆ ಎಕ್ಸ್ಟ್ರಾ ಆರ್ಡರ್ ಮಾಡಲಿಲ್ಲ. ಸೊ ಫುಡ್ ವೈಸ್ ವೆರೈಟೀಸ್ ಬಂದರೆ ಒಂದು six to seven types of varieties ಇತ್ತು ಅನ್ಕೋತೀನಿ. ಚಿಲ್ಲಿ ಚಿಕನ್, ಕಬಾಬ್ ಮತ್ತು ಕಲ್ಮಿ ಕಬಾಬ್, ಇನ್ನೊಂದೇನೇನೋ ಚಿಕನ್ ರೋಸ್ಟ್, ಬಿರಿಯಾನಿ, ರೋಟಿ ಮತ್ತು ಇದು ಸಲಾಡ್ ಮತ್ತು ಇನ್ನೇ ಇನ್ನೂ ಏನೋ ಇತ್ತು. ಅವತ್ತೇ ಸ್ ಒಂದೊಂದು ದಿನ ಒಂದು ಒಂದು ಸ್ಪೆಷಲ್ ಐಟಮ್ ಮಾಡ್ತಾರಂತೆ, ಸ್ಪೆಷಲಿ ಫಾರ್ ಅನ್ಲಿಮಿಟೆಡ್ ಮೀಲ್ಸ್ಗೆ. ಸೊ ನಾವು ತೊಗೊಂಡಿದ್ದು ಚಿಕನ್ ಅನ್ಲಿಮಿಟೆಡ್ ಮೀಲ್ಸ್. ಸೊ ಅದಕ್ಕೆ ಅವತ್ತು ಕೀಮಾ ರೋಸ್ಟ್ ಅಂತಲೂ ಏನೋ ಒಂದು ಸ್ಪೆಷಲ್ ಡಿಶ್ ಇತ್ತು. ಸೊ ಅದನ್ನು ಸರ್ವ್ ಮಾಡಿದ್ರು. ಓಕೆ, ನೀವು ಎಷ್ಟಾದರೂ ತಿನ್ಬೋದು, ಅಷ್ಟು ಬಡಿಸ್ತಾರೆ, ಬಟ್ ನಮ್ಮ ಕೈಲಿ ತಿನ್ನೋ ಕೆಪಾಸಿಟಿ ಇರೋದಿಲ್ಲ. ಲಾಸ್ಟಲ್ಲಿ ಒಂದೊಂದು ಐಸ್ ಕ್ರೀಮ್ ಕೊಡ್ತಾರೆ. ಅವರು ಗೋಲಿ ಸೋಡಾ ಏನೇನೋ ಆರ್ಡರ್ ಮಾಡಿಕೊಂಡ್ರು. ನಮ್ಗೆ ಇದೇ ಅನ್ಲಿಮಿಟೆಡ್ ಮೀಲ್ಸೇ ಸಾಕಾಗೋಗಿತ್ತು. ಹಸು ಬೇರೆ ಆಗ್ಬಿಟ್ಟಿತ್ತಲ್ಲ, ವೈನಿಧಿನೂ ಮಲ್ಕೊಂಡ್ಬಿಟ್ಟಿದ್ಲು. ಅವಳಿಗೆ ಸ್ವಲ್ಪನೇ ಕರ್ಡ್ ರೈಸ್ ತಿನ್ನಿಸ್ದೆ, ಅವಳು ಬಿರಿಯಾನಿ ಎಲ್ಲ ತಿನ್ನಲಿಲ್ಲ. ಮತ್ತು ಎಗ್ ಕೂಡ ಇತ್ತು, ಒಂದೊಂದು ಎಗ್ಗು ನಿಮ್ಗೆ ಬೇಕಂದರೆ ಮತ್ತೆ ಇನ್ನೂ ಒಂದು ಎಗ್ ಹಾಕಿಸ್ಕೋಬೋದು, ಆ ಥರ ಅನ್ಲಿಮಿಟೆಡ್ ಇತ್ತು. ಇದು ಒನ್ ಪ್ಲೇಟ್ಗೆ three ninety nine or three fifty nine ಅನ್ಕೋತೀನಿ, ಅದೇ three fifty to four hundred ಒಳಗೆ ಇದೆ. ಸೊ ಊಟ ಎಲ್ಲ ಚೆನ್ನಾಗಿತ್ತು. ಓಕೆ, ನಾವು ಹೋಗೋ ಟೈಮಲ್ಲಿ ಕ್ಲೋಸಿಂಗ್ ಟೈಮ್, ಸೊ ಹಾಗಾಗಿ ಅಷ್ಟು ಕ್ರೌಡ್ ಇರಲಿಲ್ಲ. ನಾವೇ ಲಾಸ್ಟ್ ಕಸ್ಟಮರ್ಸ್. ಊಟ ಮಾಡ್ಕೊಂಡು ಬೇಗ ಬೇಗ ಹೊರಟ್ಬಿಟ್ವಿ. ಆಮೇಲೆ ಅವ್ರು ಫೋರ್ ತರ್ಟಿಗೇನೋ ಕ್ಲೋಸ್ ಮಾಡ್ತಾರಂತೆ. ಸೊ ಅದಕ್ಕೋಸ್ಕರ ನಾವು ಫಾಸ್ಟಾಗಿ ಊಟ ಮಾಡಿ, ಮಕ್ಳಿದ ಮೇಲೆ ಗೊತ್ತೇ ಇರುತ್ತೆ ನಿಮಗೆಲ್ಲ, ಸ್ಲೋನೇ ಆಗುತ್ತೆ. ಅವ್ರಿಗೆ ಊಟ ಮಾಡಿಸ್ಕೊಂಡು ನಾವು ಮಾಡೋಷ್ಟರಲ್ಲಿ ಟೈಮ್ ಆಗುತ್ತೆ, ಹಾಗೂ ಟೈಮ್ ಆಗೇ ಹೋಯಿತು. ಸೊ ನಾವು ಕೇಳಿದಷ್ಟೆಲ್ಲ ಬಡಿಸಿದ್ರು, ಬಟ್ ಹೇಳಿ ನಾನು ಹೇಳ್ದಾಗೆ ಹೊಟ್ಟೆ ತುಂಬ ಅಷ್ಟೇ ತಿನ್ನೋಕ್ಕಾಗೋದು, ಜಾಸ್ತಿ ತಿನ್ನೋಕ್ಕಾಗಲ್ಲ. ಓಕೆ, ಆ ಪ್ರೈಸ್ಗೆ ವರ್ತ್ ಅನ್ನಿಸ್ತು, ಅಷ್ಟು ಓಕೆ ಅನ್ನಿಸ್ತು ನಮಗೆ. ಲೆಗ್ ಪೀಸೆಲ್ಲ ಸ್ವಲ್ಪ ಜಾಸ್ತಿ ರೋಸ್ಟ್ ಮಾಡಿಬಿಟ್ಟಿದ್ರು. ಸೆಕೆಂಡ್ ಟೈಮ್ ನಾನು ಇನ್ನೊಂದು ಹಾಕಿಸ್ಕೊಂಡೆ, ಅದು ಜಾಸ್ತಿ ರೋಸ್ಟ್ ಮಾಡಿಬಿಟ್ಟಿದ್ರು. ಅದನ್ನು ನಾನು ಹೇಳಿದೆ, ಇದು ನೋಡೋಕ್ಕೆ ಹಿಂಗೆ ಅನ್ನಿಸ್ತಿದೆ, ಇನ್ನು ತಿನ್ನೋದು ಹೆಂಗೆ ಸರ್ ಇದನ್ನು ಅಂತ ಅಂದೆ. ಆಮೇಲೆ ಇಲ್ಲಿ ರೋಟಿ ಮತ್ತು ಪರೋಟ ಎರಡು ಆಪ್ಷನ್ ಇರುತ್ತೆ, ನಿಮ್ಗೆ ಯಾವ್ದು ಬೇಕಾದ್ರೂ ನೀವು ಪಿಕ್ ಮಾಡ್ಬೋದು. ಸೊ ನಾವು ಪರೋಟ ಎಲ್ಲ ನಿಜ ಅಗ್ದು ತಿನ್ನೋ ಅಷ್ಟ್ರಲ್ಲಿ ಬಾಯಿ ನೋವು ಬಂದ್ಬಿಡುತ್ತೆ, ಅದಕ್ಕೆ ರೋಟಿ ಆರ್ಡರ್ ಮಾಡ್ಕೊಂಡ್ವಿ. ಊಟನೂ ಚೆನ್ನಾಗಿತ್ತು. ಅವರು ಲಾಸ್ಟಲ್ಲಿ ಗೋಲಿ ಸೋಡಾ ತೊಗೊಂಡ್ರು ಬಾವ ಮತ್ತು ಯೋಹನ್. ನಾವೇನೂ ತೊಗೊಳ್ಳಿಲ್ಲ, ನಮ್ಗೆ ಊಟನೇ ಜಾಸ್ತಿ ಆಗಿತ್ತು. ಲಾಸ್ಟಲ್ಲಿ ಐಸ್ ಕ್ರೀಮ್ ಕೊ ತಿಂದರೆ ಒಂಥರ ಸ್ಯಾಟಿಸ್ಫೈ ಆಗುತ್ತೆ. ಐಸ್ ಕ್ರೀಮ್ ತಿಂದ್ವಿ. ವೈನಿಧಿಗೆಲ್ಲ ಕೊಡಲಿಲ್ಲ ನಾವು, ನಾನು ಅವಳಿಗೆಲ್ಲ ಶೀತ ಈಗಲೇ ಬೇಡ ಅವೆಲ್ಲ ಅಂದ್ಬಿಟ್ಟು ನಾನು ರೂಢಿ ಮಾಡಿಲ್ಲ ಇನ್ನು ಐಸ್ ಕ್ರೀಮ್ಸ್ ಎಲ್ಲ. ಸೊ ಊಟ ಮುಗಿಸ್ಕೊಂಡ್ಮೇಲೆ ಹಾಗೆ ಒಂದು ಹೊರಗೆ ಬಂದಾಗ ನಾನು ವೈನಿಧಿ, ಅವ್ರು ಇನ್ನೂ ಸೋಡಾ ಕುಡಿತಾಯಿದ್ರು, ಹಾಗೆ ನಾನು ವೈನಿಧಿ ನಿಂತಿದ್ವಲ್ಲ ಅಂತ ಒಂದು ಕ್ಲಿಪ್ ಹಾಕಿದ್ದೀನಿ ಹಾಗೆ ವೀಡಿಯೋ ಮಾಡಿಕೊಂಡು. ಆಮೇಲೆ ನೆಕ್ಸ್ಟು ನಾನ್ ವೆಜ್ ತಿಂದಮೇಲೆ ಬೀಡ ತಿಂದ್ರೇ ಒಂಥರ ಸ್ಯಾಟಿಸ್ಫೈ ಆಗೋದು. ಇತ್ತೀಚೆಗೆ ನನಗೆ ಆ ಫೀಲ್ ಬರ್ತಾಯಿದೆ.
ನಾನು ನಾನು
ಹ್ಞೂ ನೀನೇ ನಮ್ಮ ಅದು ನೋಡಿ, ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಅವಳು ವೀಡಿಯೋನಲ್ಲಿ ನೋಡಿ ನಾನು ನಾನು ಅಂತ ಹೇಳ್ತಾ ಇದ್ದಾಳೆ. ಸೊ ಅಲ್ಲಿ ಬೀಡ ಅಂಗಡಿ ಕ್ಲೋಸ್ ಆಗಿಬಿಟ್ಟಿತ್ತು, ಹೋಟೆಲಲ್ಲೇ ಇದೆ, ಬಟ್ ಅದು ಕ್ಲೋಸ್ ಆಗಿತ್ತು. ಆನ್ the way ಮನೆಗೆ ಬರುವಾಗ ಇಲ್ಲಿ ಚೆನ್ನಾಗಿರತ್ತಂತೆ ಬೀಡ ಬಾಬಾ, ಸೊ ಇಲ್ಲಿ ತಗೊಳ್ಳೋಣ ಅಂತ ಅಂದರು. ಓಕೆ ಅಂದ್ಬಿಟ್ಟು ಈ ಬೀಡ ಅಂಗಡೀಲಿ ನಾವು ತೊಗೊಂಡಿದ್ದು ಬರೀ ಚಾಕ್ಲೇಟ್ ಪಾನ್, ಇನ್ಯಾವುದೂ ಇರಲಿಲ್ಲ. ಸೊ ಹಾಗಾಗಿ ನೋಡಿ ನೋಡೋಕೆ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ, ತಿಂದಾಗಲೂ ಚೆನ್ನಾಗಿತ್ತು. ವೈನಿಧಿಗೆ ಸ್ವಲ್ಪ ಹಾಗೆ ಚಾಕ್ಲೇಟ್ ಮತ್ತು ಆ ಚೆರಿ ಕೊಟ್ಟೆ. ಆಮೇಲೆ ನೆಕ್ಸ್ಟ್ ಮನೆಗೆ ಕೇಕ್ ಆರ್ಡರ್ ಮಾಡ್ಕೊಂಡಿದ್ವಿ. ನೋಡಿ ಹೇಗೆ ಕೇಕಿಗೆ ನನ್ನ ಮಗಳು ಹ್ಯಾಪಿ ಬರ್ಡೇ ಹ್ಯಾಪಿ ಬರ್ಡೇ ಅನ್ಕೊಂಡು ಹೆಂಗೆ ಆಡ್ತಾಳೆ ಅಂತ.
ಅತ್ತ
ಅಯ್ಯಯ್ಯೋ ನನಗೆ ಜಾಗ ಬಿಡಿ.
ಅಪ್ಪಾಚೆ ಅಪ್ಪಾಚೆ
ಇರಮ್ಮ ಇರಮ್ಮ ಇರಮ್ಮ.
ಅಪ್ಪಾಚೆ
ಏನದು?
ಅಪ್ಪಾಚೆ
ಹ್ಞೂ ಏನು ಬರ್ದೇ ಇಲ್ಲ.
ಉಯಿ ಉಜಿ
ಅವಳಿಗೆ ಖುಷಿ ಕೇಕ್ ಕಟ್
ಏನಂತ ಏನೋ ಹೇಳ್ತಾಳೆ ಕಣೆ.
ಖುಷಿ ಅವಳಿಗೆ.
ಏನಪ್ಪಾ? ಇರು ಇರು ಇರು,
ಅಪ್ಪಾಚೆ
ಹ್ಯಾಪಿ ಬರ್ಡೇ ಇಡ್ಬೇಕಂತೆ. ಇಬ್ರು ಇಬ್ರು ಸೇರ್ ಕಟ್ ಮಾಡೋರಂತೆ. ಫಸ್ಟ್ ಕಟ್ ಮಾಡ್ರಿ, ಇವು ಉಳ್ಸಲ್ಲ, ಆಮೇಲೆ ಹೆಚ್ಚು.
ಬಾ ಇಲ್ಲಿ ಹೋಗ್ಲಿ, ಸ್ಪೂನ್ಸ್ಗಳು ತಗೊಂಬರ ಹೋಗ್ಲಿ.
ಅಪ್ಪಾಚೆ
ಹಾಂ ಇಲ್ಲಿ ಇಡೋಣ ಕೊಡಮ್ಮ ಹ್ಯಾಪಿ ಬರ್ಡೇ.
ಅಕ್ಷರ
ಯಾರ್ದು ಹ್ಯಾಪಿ ಬರ್ಡೇ? ವೈನಿಧಿ ಗೌಡಂದು, ವಿಸ್ಮಯಕ್ಕಂದು ಹ್ಯಾಪಿ ಬರ್ಡೇ.
ಇನ್ನೇನ್ ನನ್ ಕಾಲು ಉಳುಕುತ್ತಿತ್ತು ಅಷ್ಟೇ. ಎರಡು
ಕ್ಯಾಂಡಲ್ಸ್ ಮಗಳೇ, ಕ್ಯಾಂಡಲ್ಸು.
ಇರು ಒಂದು ಇದೇನು?
ಹಂಗೆ ಮ್ಯಾಚ್ ಬಾಕ್ಸ್ ತಗೋಬರೆ.
ಯಾಕೆ?
ಇವಳು ಅಲ್ಲಿ ವಿತ್ ಕೊಟ್ಟಿದ್ದಾರೆ ಕ್ಯಾಂಡಲ್.
ದೇವಮಂದಿರ.
Happy birthday to you.
ನಿಮ್ಗೆ ಏನಾಗಲ್ಲ ಅಂತ ಕೊಡು.
ಮಕ್ಳು
ಏನೇನು
ಅಪ್ಪಾಚೆ
ಹ್ಯಾಪಿ ಬರ್ಡೇ.
ಅಲ್ಲೇ ಸೈಡಲ್ಲಿ ನೋಡಪ್ಪ, ಸೈಡಲ್ಲಿ.
ಅಪ್ಪಾಚೆ ಕಟ್ ಮಾಡ್ಬೇಕು. ಕಟ್ ಮಾಡಲ್ಲ.
ಇರು ಮಗಳೇ, ಕ್ಯಾಂಡಲ್ ಹಚ್ಚೋಣ.
ಇದು ಮಾಡಿಲ್ಲ.
ಕಾಣ್ಬೇಡ ಅಂದ್ರೆ
ಅಲ್ಲಿರೋದು ಇದೆ ಕ್ಯಾಂಡಲ್. ಇವಳು
ಅಪ್ಪಾತೆ
ಕೇಕ್ ಒಳಕ್ಕೆ ಇಟ್ಬಿಟ್ಲು.
ಏ ಏನ್ ಹಂಗ್ ತೊಳ್ದೆ ಕಾಲಲ್ಲಿ?
ಒಂದೇ ಸಾಕನ್ಸುತ್ತೆ.
ಸಾಕು.
ಅಪ್ಪಾತೆ ಅಪ್ಪಾತೆ
ನಾನು ನಾನು
ಎಂದು ಹೇಳಿ ಮೊಲ ಜಿಗಿದು
happy
Birthday to you, happy
ಮಾಡಿ ಎಲ್ಲರೂ.
happy birthday to you all.
ಅಪ್ಪಾತೆ
ಆ ಮಧ್ಯೆ
ಅಪ್ಪಾತೆ ಅಪ್ಪಾತೆ.
Happy birthday to you.
Happy birthday to you, happy birthday to you all.
Happy birthday.
ಸಾಕ್ ಬಿಡ್ರೋ, ಪಚಕ್ ಮಾಡ್ಬೇಡ್ರಿ ಇನ್ನ.
ಸಾಕು ಸಾಕು ಸಾಕು.
ಅಪ್ಪಾತೆ.
ಮೊಲ ಗಾಬರಿಯಿಂದ ಎದ್ದು
ಅವಳಿಗೆ ಸ್ವಲ್ಪ ಕೊಡು.
ಅಪ್ಪಾತೆ
ಹ್ಮ್,
ಅಪ್ಪಾತೆ.
ಅದ್ ಬೇಡಮ್ಮ, ಅದು ಪ್ಲಾಸ್ಟಿಕ್.
ಓಡಲು ಆರಂಭಿಸಿತು.
ಅವನಿಗೆ ತಿಂತ ಲೋ, ಅದು ತಿನ್ನಿಸ್ರ.
ನನ್ನನ್ನು ಮರದ
ಏನೋ ಒಂದ್ ನಿಮಿಷ ಇದಕ್ಕೆ ಹಾಕೊಡ್ತೀನಿ, ನಮ್ಮ ಮಗಿಗ್ ತಿನ್ಸ್ರ.
ನಾನು ಹೇಳಿದೆ,
ನಾನು
ತಿನ್ಸು.
ಕೆಟ್ಟದ್ದಣ್ಣ
ಕೇ ಕ್ರೀಮ್ ಬೇಡ ಕಣವ, ಇಟ್ಕೊಂಡ್ಲಾ ಬ್ರೆಡ್ ತರದ.
ಸೋಮಾರಿತನ.
ಸಾಕ್ ಬಿಡು, ತಿನ್ನಮ್ಮ.
ನಿಧಾನವಾಗಿ ನಿಷ್ಠೆಯಿಂದ ಇದ್ದುದೇ ಆಮೆಯ ಹಿರಿತನ.
ಹ್ಮ್,
ಈಗ
ಹ್ಞೂ
ತಿನ್ಬಿಡು ಇನ್ನೇನು.
ಮತ್ತು ಬೇರೆ ರೀತಿ
ಅದು ನಂಗೆ ಅದು ನಂಗೆ
ಇರಮ್ಮ, ನಿಂಗೆ ಕೊಡ್ತೀನಿ ರುಚಿನ.
ಕಾಣುತ್ತಾನೆ. ಬನ್ನಿ, ತೋರಿಸುತ್ತೇನೆ.
ಇದು ಇಟ್ಕೊಳ್ಳೋಣ.
ಹ್ಞೂ ಒಳಗೆ ಬ್ರೆಡ್ ತರೋದು ಕೊಡು, ಕ್ರೀಮ್ ಬೇಡ. ಹ್ಞೂ
ಅಷ್ಟೇ ಯಾವ ನಿನಗಿನ್ನ ಇಲ್ಲ,
ಹೇಯ್, ನೀನು
ಮತ್ತೆ ನೀನು ಕೇಳಂಗಿಲ್ಲ. ಜಾಸ್ತಿ ಆಯ್ತು, ಉಗಿಸ್ಕೊಂತೀವಿ ನಾವೇ.
ನೋಡು, ಚಿಕ್ಕ ಹೋಗಿದ್ದಾಳೆ. ನಿನ್ನ ಮೂಗನ್ನು ಅಷ್ಟು ಹತ್ತಿರ ಒಯ್ಯಬೇಡ.
ಕೈಯಲ್ಲೇ ತಿಂತಳ.
ಬೇಡ, ಗಲೀಜು ಮಾಡ್ಕೊ. ಸ್ಪೂನಲ್ಲಿ ತಿನ್ನಕ್ಕೆ ಬರಲ್ಲ ಬಿಡು, ಕೈಯಲ್ಲೇ ತಿಂತ.
ಈಗ ಅವಳು ಸುರಕ್ಷಿತ ಎಂದು ಎಣಿಸುವ ತನಕ ಮೊಲವೇ
ಅಮ್ಮ, ಅದಂದ್ರೆ ಅದಂದ್ರೆ
ಯಾರಿಗೂ ಇಲ್ಲಮ್ಮ ಸೆಕ್ಸ್.
ಇರುತ್ತಾಳೆ.
ಇನ್ನೊಂದು ತರಲಾ? ಆಯಿತಾ?
ನೀವು ಹೋಗಿ ಬನ್ನಿ.
ಅಪ್ಪಾತೆ.
Happy birthday.
ಜೊತೆಗೆ ಶುಭ ದಿನ.
ರೋಹನಿಗೆ ಅದು ಬೇಡ ಬೇಡ ಮಾತ್ರ.
ಬೌಲ ಬೌಲ ಕೇಕಾ?
ಬೌಲಲ್ಲಿ ಎಲ್ಲಿಟ್ಟಾನೆ?
ಅಮ್ಮ.
ಹ್ಞೂ.
ಹ್ಞೂ, ಅಮ್ಮಂಗೆ ಕೊಡು. Please subscribe to my channel.